ಈಗಿನ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಎಂಬ ಹೆಸರು ಹೇಗೆ ಬಂತು ಎಂಬ ಬಗ್ಗೆ ಇಲ್ಲಿದೆ ನೋಡಿ ಮಾಹಿತಿ. ಹಲವು ಶತಮಾನಗಳ ಹಿಂದೆ ಇಂದಿನ ಧರ್ಮಸ್ಥಳವನ್ನು ಕುಡುಮ ಎಂದು ಕರೆಯಲಾಗುತ್ತಿತ್ತು. ಇದು ಬೆಳ್ತಂಗಡಿಯ ಮಲ್ಲಾರ್ಮಡಿಯಲ್ಲಿರುವ ಒಂದು ಹಳ್ಳಿ. ಬಿರ್ಮಣ್ಣ ಪೆರ್ಗಡೆ ಎಂಬ ಜೈನ ಮುಖ್ಯಸ್ಥ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ ನೆಲ್ಲಿಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸುತ್ತಿದ್ದರು. ದಂತಕಥೆಯ ಪ್ರಕಾರ ಧರ್ಮದ ರಕ್ಷಕ ದೇವತೆಗಳು ಅಥವಾ ಧರ್ಮ ದೈವಗಳು ಎಂದು ಕರೆಯಲ್ಪಡುವವರು ಧರ್ಮವನ್ನು ಆಚರಿಸುವ ಮತ್ತು ಪ್ರಚಾರ ಮಾಡುವ ಸ್ಥಳವನ್ನು ಹುಡುಕುತ್ತಿರುತ್ತಾರೆ. ಆ ಸಂದರ್ಭದಲ್ಲಿ ಮಾನವ ರೂಪವನ್ನು ತೆಗೆದುಕೊಂಡು ಪೆರ್ಗಡೆಯವರ ಮನೆಗೆ ಭೇಟಿ ನೀಡುತ್ತಾರೆ. ಪೆರ್ಗಡೆ ದಂಪತಿಗಳು ಅವರ ಆತಿಥ್ಯಕ್ಕೆ ಹೆಸರುವಾಸಿಯಾಗಿದ್ದರು. ಪೆರ್ಗಡೆ ದಂಪತಿಗಳು ಸಂದರ್ಶಕರನ್ನು ಬಹಳ ಗೌರವದಿಂದ ಸ್ವಾಗತಿಸಿ ಸತ್ಕರಿಸಿದರು. ದಂಪತಿಗಳ ಪ್ರಾಮಾಣಿಕತೆ ಮತ್ತು ಔದಾರ್ಯದಿಂದ ಸಂತೋಷಗೊಂಡ ಧರ್ಮದೈವಗಳು ಕೆಲವು ದಿನಗಳ ನಂತರ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡು, ಈ ಸ್ಥಳದಲ್ಲಿ ಧರ್ಮವನ್ನು ಸ್ಥಾಪಿಸುವ ಮತ್ತು ಮುಂದುವರಿಸುವ ಜವಾಬ್ದಾರಿಯನ್ನು ನಿಮಗೆ ನೀಡುತ್ತೇವೆ. ದಾನ, ದಯೆ ಮತ್ತು ನ್ಯಾಯದ ತತ್ವಗಳನ್ನು ಪಾಲಿಸಿಕೊಂಡು ಹೋಗಿ, ನಂತರ ತಮ್ಮ ಇಚ್ಛೆಯಂತೆ ಈ ಸ್ಥಳದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಮತ್ತು ಪೂಜಿಸಿಕೊಂಡು ಹೋಗಿ, ಆಗ ಈ ಸ್ಥಳವು ಭವಿಷ್ಯದಲ್ಲಿ ಧರ್ಮಸ್ಥಳವಾಗಿ ಪ್ರಸಿದ್ಧವಾಗುತ್ತದೆ ಎಂದು ದೈವಗಳು ಭವಿಷ್ಯ ನುಡಿಯುತ್ತಾರೆ. ನಂತರ ಹದಿನಾರನೇ ಶತಮಾನದಲ್ಲಿ ಸೋದೆ ಮಠದ ಮಾಧ್ವ ಸಂತ ವಾದಿರಾಜಸ್ವಾಮಿ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ವೇದ ಆಚರಣೆಗಳು ಮತ್ತು ಪೆರ್ಗಡೆಯವರ ದಾನ ಕಾರ್ಯಗಳನ್ನು ನೋಡಿ ಅವರು ಪ್ರಭಾವಿತರಾಗುತ್ತಾರೆ. ನಂತರ ಅವರು ಲಿಂಗವನ್ನು ಪುನಃ ಪ್ರತಿಷ್ಠಾಪಿಸಿ ಆ ಸ್ಥಳಕ್ಕೆ ಧರ್ಮಸ್ಥಳ ಎಂದು ಹೆಸರಿಡುತ್ತಾರೆ. ಅವರ ಪ್ರಕಾರ ಧರ್ಮಸ್ಥಳ ಎಂದರೆ ಧರ್ಮದ ಆವಾಸಸ್ಥಾನ ಎಂದು ಅರ್ಥ. ಇಲ್ಲಿನ ಆತಿಥ್ಯ, ದಾನ, ಧರ್ಮ ಈ ತತ್ವಗಳನ್ನು ಪೆರ್ಗಡೆ ಕುಟುಂಬದ ತಲೆಮಾರುಗಳು ಎತ್ತಿ ಹಿಡಿದು ಇಂದಿಗೆ ಕೂಡ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಇಂದಿಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿ ವೀರೇಂದ್ರ ಜೈನ್ ಅಥವಾ ವೀರೇಂದ್ರ ಹೆಗ್ಗಡೆಯವರು ನಡೆಸಿಕೊಂಡು ಬರುತ್ತಿದ್ದಾರೆ. ಧರ್ಮಸ್ಥಳವು ಜೈನ ಧರ್ಮದ ಧರ್ಮಾಧಿಕಾರಿ ವೀರೇಂದ್ರ ಜೈನ್ ಅವರ ಕುಲ ದೇವಸ್ಥಾನ ಆಗಿರುವ ಕಾರಣ ಕರ್ನಾಟಕ ಸರಕಾರದ ದತ್ತಿ ಇಲಾಖೆಗೆ ಸೇರದೆ ಇಂದಿಗೂ ಕೂಡ ಖಾಸಗಿ ಒಡೆತನದಲ್ಲಿಯೇ ವ್ಯವಹರಿಸಲ್ಪಡುತ್ತಿದೆ.